ಹಲೋ ನಮಸ್ತೆ.
ಸರ್ ನಮಸ್ತೆ. ಅದೇ ಸರ್, ನಾವು ಈಗ ಕಾವು ಅಮ್ಚಿನಡ್ಕ ಆ ಭಾಗದಲ್ಲಿ ಅಂದರೆ ಮಾಡ್ನೂರು ಗ್ರಾಮದಲ್ಲಿ ಏನು ಮುಖಾರಿ ಮೂಲೆ ಪರಿಸರದಲ್ಲಿ ಆಗಿರ್ಬೋದು, ಅಮ್ಚಿನಡ್ಕದಲ್ಲಿ ಆಗಿರ್ಬೋದು, ಕಳೆದ ಎರಡು ರಾತ್ರಿಗಳಲ್ಲಿ ಕಾಡಾನೆಗಳು ಬಂದು ದಾಳಿ ಮಾಡಿರುವಂಥದ್ದು, ಅನೇಕ ಕೃಷಿ ಭೂಮಿ ಕೂಡ ಹಾನಿಗೊಳಪಡಿಸಿರುವಂಥದ್ದು, ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ.
ಓಕೆ.
ಸೊ ತಾವು ಕೂಡ ಆ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಎನ್ನುವ ನಡೆಸಿದ್ದೀರಿ ಅನ್ನುವಂಥ ಮಾಹಿತಿ ನಮಗೆ ಲಭ್ಯ ಆಗಿದೆ.
ಹೌದು.
ಸೊ ಏನಾಗಿದೆ ಸರ್ ಅಲ್ಲಿ, ಯಾವ ತರ ಕೃಷಿ ಭೂಮಿ ಹಾನಿಯಾಗಿದೆ ಮತ್ತು ದಾಳಿ ಯಾವ ರೀತಿಯಾಗಿ ಆಗಿದೆ ಅಂತ?
ಆ, ಅಂದ್ರೆ ಆನೆಗಳು ಕಳೆದ ಒಂದು ವೀಕ್ ಇಂದನೂ ನನಗೆ ಸ್ವಲ್ಪ ವಾಯ್ಸ್ ನಿಮ್ದು ಕೇಳಿಸ್ತಲ್ಲ ಅಂದ್ರೆ. ಹಲೋ,
ಹಾ, ನಮಗೆ ಕೇಳಿಸ್ತಾ ಇದೆ
ಸರ್, ಹೇಳಿ.
Okay okay. ಒಂದು ವಾರದಿಂದನೂ ಆನೆಗಳು ಬಂದಿದೆ ಅನ್ನೋ ಮಾಹಿತಿ ಇದೆ. ಲಾಸ್ಟ್ ವೀಕ್ ಕೂಡ ನಮ್ಮ ಎಸ್ ಎಫ್ ಸಾಹೇಬರಾಗಿರ್ಬೋದು, ನಮ್ಮ ಆರ್ ಎಫ್ ಒ ಸಾಹೇಬರಾಗಿರ್ಬೋದು ಸ್ಥಳಕ್ಕೆ ಬಂದು ಭೇಟಿ ನೀಡಿದ್ದಾರೆ. ಆ ನಿನ್ನೆ ಮೊನ್ನೆ ಏನಾಗಿದೆ, ಅದು ಕಾಡಲ್ಲೇ ಇದ್ದಿದ್ದ ಆನೆ ತೋಟಕ್ಕೆ ಬಂದು ತೋಟಕ್ಕೆ ನುಗ್ಗಿ ಬಾಳೆ ಆಗಿರ್ಬೋದು, ಜೀಗುಜ್ಜೆ ಆಗಿರ್ಬೋದು, ಮತ್ತೆ ಬೈನೆ ಆಗಿರ್ಬೋದು, ಅದನ್ನ ಹುಡಿ ಮಾಡಿ ನಾಶ ಆಗಿರೋದು ನಾವು ಸ್ಥಳದಲ್ಲಿ ನೋಡಿದೀವಿ. ಅದು ಆ ಆನೆಗಳು ಈಗ ನಮಗೆ ಇರೋ ಮಾಹಿತಿ ಪ್ರಕಾರ, ನಾವು ನೋಡಿದ ಹೆಜ್ಜೆ ಗುರುತು ಪ್ರಕಾರ ಎರಡೇ ಆನೆಗಳು ಇರೋದು. ಆ ಸುಮಾರು ಜನ ಮೂರಿದೆ ನಾಲ್ಕಿದೆ ಅಂತ ಹೇಳಿದ್ದಾರೆ, ಬಟ್ ಯಾರು ಕಣ್ಣಾರೆ ನೋಡಿಲ್ಲ ಕೂಡ, ನಾವು ಕೂಡ ಕಣ್ಣಾರೆ ನೋಡಿಲ್ಲ. ಆದ್ರೆ ಹೆಜ್ಜೆ ಗುರುತುಗಳ ಪ್ರಕಾರ ನಮಗೆ ಎರಡು ಆನೆಗಳು ಅಂತ ನಾವು ಅನ್ಕೊಂಡಿರೋದು ಈಗ.
ಓಕೆ.
ಆ ಈ ನಮ್ಮ ಆನೆಗುಂಡಿ ರಿಸರ್ವ್ ಫಾರೆಸ್ಟ್ ಇಂದ ಏನಿದೆ ಅದಕ್ಕೆ ಅಟ್ಯಾಚ್ ಆಗಿರುವಂತ ಅಮ್ಚಿನಡ್ಕ, ಈ ಅಂಕೋತಿಮಾರ್ ಆಗಿರ್ಬೋದು, ಆ ಮತ್ತೆ ನಿನ್ನೆ ಮಳಿ ಉಂಟಲ್ಲ, ನಮ್ಮಳಿ ಅಮ್ಚಿನಡ್ಕ ಸ್ವಲ್ಪ ಮುಂದೆ ಆ ಭಾಗದಾಗ ಆಗಿರ್ಬೋದು, ಅಲ್ಲಿ ಬಂದು ಆನೆಗಳು ತೋಟಕ್ಕೆ ನುಗ್ಗಿ ಅಡಕೆ ಅಡಿಕೆ ಅಂತ ನಾಶ ಮಾಡ್ಲಿಲ್ಲ, ಆ ಬಾಳೆ ಮತ್ತೆ ಬೈನೆ ಇದನ್ನ ಜೀಗುಜ್ಜೆ ಹುಡಿ ಮಾಡಿದೆ. ಅದು ಅಡಿಕೆ ತಿನ್ನೋದಿಲ್ಲ, ಅದಕ್ಕೆ ಜಾಸ್ತಿ ಪ್ರಿಯವಾದದ್ದು ಅಂತಂದ್ರೆ ಬಾಳೆ ಮತ್ತೆ ಜೀಗುಜ್ಜೆ.
ಹೌದು ಹೌದು.
ಆ ಅದನ್ನ ತಿಂದು ನಾಶ ಮಾಡಿದೆ.
ಆನೆ ಬಾರದಾಗೆ ಯಾವ ರೀತಿಯಾದ್ರೂ ಕ್ರಮ ಕೈಗೊಂಡಿದ್ದೀರಾ ಅಂತ ಸರ್, ತೋಟಗಳಿಗೆ ಬಾರದ ನುಗ್ಗದಾಗಿ?
ಆ ಸದ್ಯಕ್ಕೆ ನಾವು ಅಲ್ಲಿರುವಂತ ಸ್ಥಳೀಯರಿಗೆ ಏನ್ ಹೇಳಿದ್ದೀವಿ, ನೀವು ಒಂದು ಯಾವ್ದಾದ್ರು ವೇಸ್ಟ್ ಟೈರ್ ನ ನೀವು ಬೆಂಕಿ ಹಚ್ಚಿ ನಿಮ್ಮ ಆ ಬಾರ್ಡರ್ ಏನಿದೆ ಅಲ್ಲಿ ಇಡಿ, ಆ ಸ್ಮೆಲ್ಲಿಗೆ ಆನೆಗಳು ಬರೋದಿಲ್ಲ. ಮತ್ತೆ ಇನ್ನೊಂದು ಸ್ವಲ್ಪ ಹೊರಗಡೆ ಎಲ್ಲ ಲೈಟ್ ಹಾಕೊಂಡಿರಿ, ಲೈಟ್ ಹಾಕೊಂಡಿದ್ರೆ ಆ ಲೈಟ್ಗೆ ಕೂಡ ಬರೋದಿಲ್ಲ. ಮತ್ತೆ ಅದರೊಟ್ಟಿಗೆ ನಾವು ಬೆಳಗ್ಗೆ ಆಗಿರ್ಬೋದು, ಬೆಳಗ್ಗೆ ಕೂಡ ಸ್ಥಳ ಪರಿಶೀಲನೆ ನಡೆಸಿ ಕಾಡು ಒಳಗಡೆ ಹೋಗಿ ಆನೆ ಎಲ್ಲೆಲ್ಲಿ ಹೋಗಿದೆ ಅಂತ ಟ್ರ್ಯಾಕ್ ಮಾಡ್ಕೊಂಡು ಫುಲ್ ಇಂಟೀರಿಯರ್ ಫಾರೆಸ್ಟ್ ಒಳಗಡೆ ಹೋಗಿ ಬಂದಿದ್ದೀವಿ. ಅದ್ರೊಟ್ಟಿಗೆ ಆ ನೈಟ್ ಆರು ಗಂಟೆಯಿಂದ ಹಿಡಿದು ಮತ್ತೆ ಬೆಳಗಿನ ಜಾವದವರೆಗೂ ನಮ್ಮ ನೈಟ್ ರಾತ್ರಿ ಗಸ್ತು ತಿರುಗ್ಲಿಕ್ಕೆ ಅಂತಾನೆ ನಮ್ದೊಂದು ಟೀಮ್ ಇರ್ತದೆ. ಅವರು ಕಂಟಿನ್ಯೂಸ್ ಆಗಿ ಜೀಪಲ್ಲಿ ತಿರುಗ್ತಾ ಇರ್ತಾರೆ, ಆನೆ ಮೂವ್ಮೆಂಟ್ ಎಲ್ಲೆಲ್ಲ ಬರ್ತದ, ಎಲ್ಲದೂ ಗೊತ್ತಾಗ್ತದ, ಸ್ಥಳೀಯರೊಟ್ಟಿಗೆ ಮಾಹಿತಿ ತಕ್ಕೊಂಡು ನಾವು ಪ್ರೊಟೆಕ್ಷನ್ ಕೊಡುವಂತ ಕೆಲಸ ಮಾಡ್ತಿದ್ದೇವೆ.
ಅಂದ್ರೆ ಸರ್, ಈಗ ಆನೆ ದಾಳಿಯಿಂದಾಗಿ ಅನೇಕ ಕೃಷಿಕರ ಒಂದು ಬೆಳೆಗಳು ನಾಶವಾಗಿರುವಂಥದ್ದು, ಇದರ ಬಗ್ಗೆ ಏನಾದರೂ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯುವ ಬಗ್ಗೆ ಅರಣ್ಯ ಇಲಾಖೆಯಿಂದ ಏನಾದರೂ ಕ್ರಮ ಇದೆಯಾ ಅಂತ?
ಹಾ, ಈಗಾಗ್ಲೇ ಈಗಾಗ್ಲೇ ಸರ್ಕಾರದಿಂದ ಆ, ಬೆಳೆ ಪರಿಹಾರ ಒಂದು ಇದೆ. ನಮಗೆ ಅರ್ಜಿ ಕೊಟ್ರೆ ಇಂತಿಂತ ಬೆಳೆಗಳಿಗೆ ಇಷ್ಟು ಪರಿಹಾರ ಅಂತ ಸರ್ಕಾರದಿಂದ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅರ್ಜಿ ಕೊಟ್ಟಾಗ ನಾವು ಸರ್ಕಾರದಿಂದ ಏನ್ ಸಿಗುತ್ತೆ ಅದನ್ನ ನಾವು ಕೊಡುವಂತ ವ್ಯವಸ್ಥೆ ಅವ್ರಿಗೆ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಸರ್ಕಾರದಿಂದ ಬೆಳೆ ಪರಿಹಾರ ಅಂತ ಹೇಳಿ ಒಂದು ಯೋಜನೆ ಇದೆ.
ಹ್ಮ್
ಈ ತರ ಕಾಡು ಹಾನಿ, ಕಾಡು ಪ್ರಾಣಿಗಳಿಂದ ಹಾನಿ ಆದಾಗ
ಹ್ಮ್ ಹ್ಮ್
ಆ, ಅರ್ಜಿ ಕೊಟ್ಟ ಮೇಲೆ ನಾವು ಸ್ಥಳಕ್ಕೆ ಪರಿಶೀಲನೆ ನಡೆಸಿ ಯಾವ ಬೆಳೆ ಆಗಿದೆ, ಎಷ್ಟು ಆಗಿದೆ ಅಂತ ನಾವು ಎಲ್ಲ ಮೊಬೈಲ್ ಆಪ್ ಅಲ್ಲೇ ನಡೆಯೋದು.
ಹಾ
ಮತ್ತೆ ಡೈರೆಕ್ಟ್ ಆಗಿ ಆ ಯಾರ ಕೃಷಿಗೆ ಹಾನಿಯಾಗಿದೆ ಅವ್ರಿಗೆ ಡೈರೆಕ್ಟ್ ಅಕೌಂಟಿಗೆ ಹೋಗ್ತದೆ.
ಹ್ಮ್
ಈಗ ಈಗೆಲ್ಲ ಡಿಜಿಟಲೈಸ್ ಆಗಿರೋದ್ರಿಂದ ಎಲ್ಲ ಅವರ ಅಕೌಂಟಿಗೆ ಡೈರೆಕ್ಟ್ ಆಗಿ ಹೋಗ್ತದೆ.
ಹ್ಮ್ ಓಕೆ ಸರ್, ಈಗ ಈ ಆನೆಗಳು ನಾ ನಾಡಿಗೆ ಬಂದು ಕೃಷಿಕರ ಭೂಮಿಗೆ ಏನು ದಾಳಿ ಮಾಡಬೇಕಾದ್ರೆ ಒಂದು ಅದಕ್ಕೆ ಕಾಡಿನಲ್ಲಿ ಆಹಾರದ ಕೊರತೆ ಆಗಿರಬೇಕು, ಅಥವಾ ಯಾವ ಹಿನ್ನೆಲೆಯಲ್ಲಿ ಒಂದು ನಾಡಿಗೆ ಬರ್ತವೆ ಅನ್ನುವಂಥದ್ದು.
ಹ್ಮ್ ಹ್ಮ್ ಆ ಈ ಭಾಗದಲ್ಲಿ ನಮ್ಮ ಅಮ್ಚಿನಡ್ಕ ಭಾಗದಲ್ಲಿ ಆನೆ ಬಂದು ತೋಟಗಳಿಗೆ ನುಗ್ಗಿ ಹಾನಿ ಮಾಡೋದು ಆಕ್ಚುಲಿ ಇದು ಫಸ್ಟ್.
ಹ್ಮ್
ಕಳೆದ ಒಂದ್ ಎರಡು ತಿಂಗಳ ಹಿಂದೆ ಆನೆಗಳು ಬಂದು ಪೆರ್ಲಂಪಾಡಿಯಾಗಿ ಸ್ವಲ್ಪ ಬೆಳ್ಳಿಪಾಡಿವರೆಗೂ ಹೋಗಿತ್ತು.
ಹೌದು.
ಆ ಸೊ ಈ ಕಡೆ ಬರ್ಲಿಲ್ಲ ಮಾತ್ರ. ಆ ಕಡೆ ಯಾವ ಅವರ ಮಾಮೂಲಿ ಆ ಆನೆ ಹೋದದ್ದು ಮಾರ್ಗ ಏನಿದೆ ಅದು ಯಾವಾಗ್ಲೂ ಒಂದು ಮಾರ್ಗ ಇರ್ತದೆ, ಅದು ರೆಗ್ಯುಲರ್ ಹೋಗ ಓಡಾಡುವಂತ ಮಾರ್ಗ.
ಹ್ಮ್ ಹ್ಮ್
ಅದು ಬಿಟ್ಟು ಅಮ್ಚಿನಡ್ಕ ಸೈಡ್ ಇದು ಬಂದಿದ್ದು ಫಸ್ಟ್.
ಹ್ಮ್ ಹ್ಮ್
ಅದು ಯಾಕೆ ಅಂತ ನಮಗೆ ನಮಗೂ ಹೇಳಿಕಾಗಲ್ಲ. ಯಾಕಂದ್ರೆ ಈಗ ಚೆನ್ನಾಗಿ ಮಳೆ ಆಗಿದೆ, ಕಾಡಲ್ಲಿ ಕೂಡ ಒಳ್ಳೆ ಬೆಳೆ ಇದೆ, ಆದ್ರೂ ಬಂದದ್ದು ಇದೇ ರೀಸನ್ಗೆ ಅಂತ ಹೇಳುದು ನಮಗೂ ಕಷ್ಟ ಆಗ್ತದೆ.
ಹ್ಮ್ ಹೌದು ಹೌದು.
ಆಮೇಲೆ ಇದು ಫಸ್ಟ್ ಟೈಮ್ ಕೂಡ,
ಹ್ಮ್ ಹ್ಮ್ ಹ್ಮ್
ಆ ಅದು ಹೀಗೆ ಇದಕ್ಕೆ ಬಂದಿರಬಹುದು ಅಂತ ಹೇಳುದು ಕೂಡ ಕಷ್ಟ ಆಗ್ತದೆ.
ಓಕೆ ಓಕೆ ಸರ್, ಆಗಲಿ, ಇನ್ನೊಂದಷ್ಟು ಕ್ರಮಗಳು ಇಲಾಖೆಯಿಂದ ಕೂಡ ಆಗಲಿ, ಆನೆಗಳು ದಾಳಿ ಆಗದ ರೀತಿಯಲ್ಲಿ. ಮತ್ತೊಂದು ರೀತಿಯಲ್ಲಿ ನೋಡೋದಾದ್ರೆ ಅಲ್ಲಿ ಕೃಷಿ ಭೂಮಿ ಅದರ ಜೊತೆಗೆ ಜನರಿಗೂ ಕೂಡ ಒಂದು ರೀತಿಯ ಆತಂಕ ಇದೆ ಅಂತ, ಪ್ರಾಣ ಭಯ ಕೂಡ. ಏನು ಕಳೆದ ವರ್ಷಗಳಿಂದ ಏನು ಆ ನುಜಿ ಬಳತಿಲದಲ್ಲಿ ನಡೆದಿರುವಂತಹ
ಹೌದು ಹೌದು
ಹೌದು ಹೌದು,
ಒಂದು ದುರ್ಘಟನೆ ಆಗಿರ್ಬೋದು, ಅದರ ನಂತರ ಸಾಕಷ್ಟು ಜನರು ಕೂಡ ಒಂದು ಆತಂಕದಲ್ಲಿದ್ದಾರೆ.
ಹೌದು
ಆನೆ ಬಂತು ಅಂತ ಹೇಳಿದ ಕೂಡಲೇ ಆ ಪರಿಸರದಲ್ಲಿ ಭಯಭೀತರಾಗಿ ಓಡುವಂಥದ್ದು, ಸಂಜೆ ಹೊತ್ತಿನಲ್ಲಿ ಮಕ್ಕಳು ಹೋಗುವಂಥದ್ದಾಗಿರ್ಬೋದು, ಇದರಲ್ಲಿ ಎಲ್ಲರ ಹಿನ್ನೆಲೆಯಲ್ಲಿ ಕೂಡ ಒಂದು ಭಯದ ವಾತಾವರಣ ಉಂಟಾಗ್ತದೆ ಅಲ್ಲಿ ಸರ್ ಅದು.
ಭಯಭೀತರಾಗಿ.
ಹೌದು.
ಹ್ಮ್
ನಾನು ಈ ನಿಮ್ಮ ಮೂಲಕ ಸ್ಥಳೀಯರು ಕೂಡ ಒಂದು ನಾನು ಮಾಹಿತಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಅಂದ್ರೆ ಈ ಈ ಬಂದಿರುವಂತ ಆನೆಗಳು ಇಲ್ಲಿವರೆಗೂ ಯಾರಿಗೂ ಉಪದ್ರವ ಮಾಡಿಲ್ಲ. ಲಾಸ್ಟ್ ಟೈಮ್ ಕಳೆದ ಒಂದ್ ಎರಡು ತಿಂಗಳ ಹಿಂದೆ ಬೆಳ್ಳಿಪಾಡಿವರೆಗೂ ಹೋಗಿ ಬಂದಾಗ್ಲಿ ಯಾರಿಗೆ ಒಂದು ಮಾನ I mean ಪ್ರಾಣ ಹಾನಿ ಆಗಿರ್ಬೋದು ಅಥವಾ ಯಾರಿಗಾದ್ರೂ ಒಂದು ಆ, ಗಾಯಪಡಿಸೋದಾಗಿರ್ಬೋದು ಮಾಡಿಲ್ಲ ಮಾಡಿಲ್ಲ.
ಹ್ಮ್ ಹ್ಮ್ ಮಾಡಿಲ್ಲ ಮಾಡಿಲ್ಲ ಹ್ಮ್
ಮುಂದೆನೂ ಮುಂದೆನೂ ಮಾಡದೇ ಇರ್ಲಿ ಅಂತಾನೆ ಅನ್ಕೊಳ್ಳುವ, ಅದ್ರ ಯಾವ್ದು ಆಗೋದಿಲ್ಲ.
ಓಕೆ. ಹ್ಮ್
ಆ ಅದಕ್ಕೋಸ್ಕರ ಅಂತ ನಾವು ಬೆಳಗ್ಗೆ ಆಗಿರ್ಬೋದು, ರಾತ್ರಿ ಆಗಿರ್ಬೋದು, ರಾಸೆ ಗೀತೆ ತಿರುಗೋದಾಗಿರ್ಬೋದು, ಬೆಳಗ್ಗೆ ಹೋಗಿ ನಾವು ಕಾಡೊಳಗೆ ಹೋಗಿ ಆನೆ ಎಲ್ಲಿದೆ ಅಂತ ಟ್ರ್ಯಾಕ್ ಮಾಡ್ಕೊಂಡು ಹೋಗೋದಾಗಿರ್ಬೋದು, ಈ ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್
ನಮ್ಮ ಕಡೆಯಿಂದ ನಮ್ಮ ಪ್ರೊಟೆಕ್ಷನ್ ಅಂತೂ ಇದ್ದೇ ಇರ್ತದೆ. ನಾವು ಅರಣ್ಯ ಇಲಾಖೆಯಿಂದ ನಾವು ಜನಗಳಿಗೆ ಯಾವುದೇ ರೀತಿ ಒಂದು ತೊಂದರೆ ಆಗೋ ರೀತಿಯಲ್ಲಂತೂ ನಾವು ಇದ್ದೇವೆ, ನಾವು ಇಲ್ಲೇ ಇರ್ತೇವೆ.
ಹ್ಮ್ ಓಕೆ
ಹಗಲು ರಾತ್ರಿ ಕೂಡ ನಾವು ಕೆಲಸ ಮಾಡ್ತಾ ಇದ್ದೇವೆ, ಡ್ಯೂಟಿ ಮಾಡ್ತೇವೆ. ಮತ್ತೆ ಯಾವಾಗ್ಲೇ ಯಾರೇ ಫೋನ್ ಮಾಡಿದ್ರು ನಾವು ತಕ್ಷಣಕ್ಕೆ ಸ್ಪಂದಿಸ್ತೇವೆ.
Okay okay
ಮತ್ತೆ ನಾವು ಈ ಭಾಗ ಈಗ ನಗ ಪಾಣಾಜೆ ಅಂದ್ರೆ ಪಾಣಾಜೆ ಶಾಖೆಯವರು ಮಾತ್ರ ಅವರು ಅಂತ ಬರೋದಿಲ್ಲ, ಇಡೀ ನಮ್ಮ ವಲಯ ಆಗಿರ್ಬೋದು, ಪಕ್ಕದ ವಲಯದವರು ಕೂಡ ಬಂದು ನಮಗೆ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮತ್ತೊಂದು ಏನಂದ್ರೆ, ಈ ಸದ್ಯದ ಮಟ್ಟಿಗೆ ಸ್ಥಳೀಯರು ಆದಷ್ಟು ಈ ಸಂಜೆ ಆರು ಗಂಟೆ ಮೇಲೆ ಈಗ ಅಮ್ಚಿನಡ್ಕದಿಂದ ಏನು ಈ ಕಡೆ ಬರುವಂತ ದಾರಿ ಏನಿದೆ ಅಲ್ಲಿ ಆದಷ್ಟು ಒಳಭಾಗದಲ್ಲಿ ಇರುವಂತ ಸ್ಥಳೀಯರು ಅವರ ಮನೆಗೆ ಹೋಗೋರು ಆದಷ್ಟು ಕತ್ತಲೆಯ ಒಳಗಡೆಗೆ ಮನೆ ಸೇರ್ಕೊಳ್ಳಿ.
ಹ್ಮ್ ಹ್ಮ್ ಓಕೆ
ಮತ್ತೆ ಒಂದು ವೇಸ್ಟ್ ಟೈರ್ ಇದ್ರೆ ಟೈರ್ ಅನ್ನ ಹೊತ್ತಿಸಿ, ಅಲ್ಲಿ ನಿಮ್ಮ ಮನೆ ಮುಂದೆ ಆಗಿರ್ಬೋದು, ತೋಟದ ಬದಿ ಆಗಿರ್ಬೋದು, ಆನೆ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆನೆ ಆನೆ ಹೊರಡೋದೇ ಕತ್ತಲಾದ ನಂತರ.
ಹ್ಮ್
ಬೆಳಗಿಂದ ಸಂಜೆವರೆಗೂ ಆನೆ ಒಂದು ಕಾಡು ಇದ್ರೆ ಕಾಡಲ್ಲೇ ಮೈಕೊಂಡಿರ್ತದೆ. ಬೇರೆ ಕಡೆ ಹೋಗ್ಬೇಕು ಅಂದ್ರೆ ಅದು ರಾತ್ರಿ ಹೊತ್ತೇ ಹೋಗುದು. ರಾತ್ರಿ ಕತ್ತಲಾಗಿ ಎಲ್ಲಾ ಸದ್ದುಗಳು ಸ್ವಲ್ಪ ಕಮ್ಮಿ ಆದ ನಂತರವೇ ಅದು ಕಾಡಿಂದ ಹೊರಡೋದು.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಈ ಸಮಯವನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಬೆಟರ್. ಮತ್ತೆ ನಾವಂತೂ ಪ್ರೊಟೆಕ್ಷನ್ ಇದ್ದೇ ಇದ್ದೇವೆ, ರಾತ್ರಿ ಹೊತ್ತು ತಿರುಗೋದು, ಜೀಪಲ್ಲಿ ರಾತ್ರಿ ಹೊತ್ತು ತಿರುಗ್ತೇವೆ.
ಹ್ಮ್ ಹ್ಮ್
ಮತ್ತೆ ಯಾವುದೇ ಫೋನ್ ಬಂದ್ರು ನಾವು ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತೇವೆ.
ಹ್ಮ್ okay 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 thank you sir ತಮ್ಮೆಲ್ಲ ಮಾಹಿತಿಗಾಗಿ.
Thank you, thank you.
Okay okay.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.